ದೇಶದ ನಮ್ಮ ಗೌರವಾನ್ವಿತ ಪ್ರಧಾನಿ ಮುಸಲ್ಮಾನರ ಬಗ್ಗೆ ಒಂದಿಷ್ಟು ಮಾಡ ಮಾತನಾಡಲು ಆರಂಭಿಸಿದ್ದಾರೆ ಸಂತೋಷ ಆದರೆ ಪಂಕ್ಚರ್ ಮಾಡುವ ಪಂಕ್ಚರ್ ಕೆಲಸ ಮಾಡುವಂತಹ ಯುವಕರ ಬಗ್ಗೆ ತಾವು ಉಲ್ಲೇಖಿಸಿದ್ದೀರಾ ಈ ಸಂದರ್ಭದಲ್ಲಿ ನಮಗೆ ಪ್ರಶ್ನೆ ಮಾಡಲಿಕ್ಕೆ ಇರುವುದು ಅಯ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತಹ ಸಂವಿಧಾನವನ್ನೇ ಪಂಕ್ಚರ್ ಮಾಡುವಂತಹ ಕೆಲಸ ಮಾಡ್ತಾ ಇದ್ದೀರಲ್ಲ ಅಂತ ಮುಸಲ್ಮಾನರ ವಿರುದ್ಧ ನಿರಂತರವಾಗಿ ಸಂಚನ್ನ ಹೂಡಲಾಗುತ್ತಾ ಇದೆ ಅವರ ಹಕ್ಕನ್ನ ಕಸಿಯುವುದಕ್ಕೋಸ್ಕರ ಪ್ರಯತ್ನವನ್ನ ಮಾಡಲಾಗ್ತಾ ಇದೆ ಆದರೆ ನಮ್ಮನ್ನು ಕಟ್ಟಿ ಹಾಕಲು ಸಾಧ್ಯವಿಲ್ಲ ಅನ್ನೋದನ್ನು ಕೂಡ ಈ ಜನಸ್ತೋಮ ಎತ್ತಿ ಹೇಳುತ್ತಾ ಇದೆ ಅನ್ನೋದನ್ನು ಕೂಡ ನೆನಪಿಸಬೇಕಾಗಿದೆ ಕಾರಣ ಗೊತ್ತಾ ಒಂದು ವಿಭಾಗ ಈ ದೇಶದಲ್ಲಿ ಇದೆ ಆ ವಿಭಾಗ ಮುಸಲ್ಮಾನರು ಹೋರಾಟ ಭೂಮಿಯಲ್ಲಿ ಬ್ರಿಟಿಷರೊಂದಿಗೆ ಹೋರಾಡ್ತಾ ಇದ್ರೆ ಅವರೇನ್ ಮಾಡ್ತಾ ಇದ್ರು ಬ್ರಿಟಿಷರೊಂದಿಗೆ ಚಕ್ಕಂದ ಆಡ್ತಾ ಇದ್ರು ಅದೇ ಮುಸಲ್ಮಾನರು ವಿದ್ವಾಂಸರು ಅವರು ಫತ್ವ ಕೊಡ್ತಾ ಇದ್ದಾರೆ ಬ್ರಿಟಿಷರು ಈ ದೇಶದಿಂದ ಹೊರ ಹೋಗುವ ತನಕ ಈ ದೇಶ ದಾರುಲ್ ಹರಬು ಅಂತ ಫತ್ವ ಕೊಟ್ಟಾಗ ಕೆಲವರು ಅವರು ಏನ್ ಮಾಡ್ತಾ ಇದ್ರು ದೇಶಕ್ಕಾಗಿ ಹೋರಾಡೋದು ವ್ಯರ್ಥ ಅಂತ ಫತ್ವ ಕೊಡ್ತಾ ಇದ್ರು ಅಂತವರು ನಾವಲ್ಲ ನಾವು ಹೋರಾಟಗಾರರು ನ್ಯಾಯಯುತವಾದಂತಹ ಹಕ್ಕನ್ನ ಪಡೆಯುವುದಕ್ಕೋಸ್ಕರ ನಾವು ಸದಾ ಎಚ್ಚೆತ್ತುಕೊಳ್ಳುತ್ತೇವೆ ಅನ್ನುವುದಾಗಿದೆ ಮಹನೀಯರೇ ಈ ಸಂಚನ್ನು ಸೋಲಿಸುವಲ್ಲಿ ನಮಗೆ ತಾಕತ್ತು ಖಂಡಿತ ಇದೆ ಅನ್ನುವುದನ್ನು ಕೂಡ ಈ ವೇದಿಕೆ ಈ ಸಭೆ ಹೇಳ್ತಾ ಇದೆ ಮಹನಿಯರೇ ಈ ಒಂದು ಕರಾಳ ಕಾನೂನು ತಿದ್ದುಪಡಿಯನ್ನ ಇದನ್ನ ಹಿಂಪಡೆಯುವ ತನಕ ಗುರಿ ಮುಟ್ಟುವ ತನಕ ಖಂಡಿತವಾಗಿಯೂ ಈ ಹೋರಾಟ ಮುಂದೆ ಸಾಗಲಿದೆ ಮಾತ್ರವಲ್ಲ ಇದನ್ನು ಯಾರಿಂದಲೂ ಹತ್ತಿಕ್ಕಲು ಸಾಧ್ಯವಿಲ್ಲ ಅನ್ನುವಂತಹ ಒಂದು ಸತ್ಯವನ್ನು ನಾವು ಹೇಳಬೇಕಾಗತ್ತೆ ಎಷ್ಟು ದಾಳಿ ಮಾಡಿದರೂ ಕೂಡ ನಾವು ಮುನ್ನುಗ್ಗುತ್ತೇವೆ ಎಷ್ಟು ಕೆಳಕ್ಕೆ ತಳ್ಳಿದರೂ ಕೂಡ ನಾವು ಮತ್ತೆ ಮತ್ತೆ ಎದ್ದು ನಿಲ್ಲುತ್ತೇವೆ ಮಾತ್ರವಲ್ಲ ಎಷ್ಟು ನಮ್ಮ ಮೇಲೆ ಸಂಚನ್ನು ಹೊಡೆದರೂ ಕೂಡ ನಾವು ಮತ್ತೆ ಮತ್ತೆ ಗಟ್ಟಿಯಾಗ್ತೇವೆ ನೂರು ವರ್ಷಗಳಾಯಿತು ಅಲ್ಲ ನಮ್ಮನ್ನ ಸೋಲಿಸುವುದಕ್ಕೋಸ್ಕರ ಎರಡು ಸಾವಿರದ ಇಪ್ಪತ್ತ ಐದು ಇದು ಇವರನ್ನ ಈ ದೇಶದಿಂದ ಹೊರ ಹಾಕಬೇಕು ಇವರನ್ನ ದುರ್ಬಲನ್ನಾಗಿಸಬೇಕು ಇವರನ್ನ ಎರಡನೆಯ ಪ್ರಜೆಗಳನ್ನಾಗಿ ಮಾಡಬೇಕು ಅಂತ ಅದೆಷ್ಟೋ ಕನಸು ಕಂಡವರು ಆದರೆ ಈ ಕನಸು ನನಸಾಗಲ್ಲ ಕಾರಣ ಇಲ್ಲೊಂದು ಸಂವಿಧಾನ ಇದೆ ಆ ಸಂವಿಧಾನ ಇರೋ ತನಕ ನಾವು ಎದ್ದು ನಿಲ್ಲುತ್ತೇವೆ ಆ ಸಂವಿಧಾನವನ್ನು ದುರ್ಬಲ ಮಾಡೋದಕ್ಕೆ ಈ ಮಣ್ಣಲ್ಲಿ ಯಾರು ಹುಟ್ಟಿಲ್ಲ ಅನ್ನುವುದನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೇವೆ ಮಹನೀಯರೇ ಜಿತ್ ನಬಾ ಹೆಂಗೆ ಉತ್ನಾ ಜಾಯೇಗ ಎಷ್ಟು ನಮ್ಮನ್ನು ಹೊಡೆದರೂ ಕೂಡ ಮತ್ತೆ ಮತ್ತೆ ನಾವು ಎದ್ದು ನಿಲ್ಲುತ್ತೇವೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ನಾವು ನೆನಪಿಸ್ತಾ ಇದ್ದೇವೆ ನಿರಂತರವಾಗಿ ಮುಸಲ್ಮಾನರ ವಿರುದ್ಧ ಅದೇ ಧಾರ್ಮಿಕ ಹಕ್ಕಿನ ವಿರುದ್ಧ ಸಂವಿಧಾನದ ವಿರುದ್ಧ ಇಲ್ಲಿ ಇಲ್ಲಿ ದಾಳಿಯು ನಡೀತಾ ಇರುವಾಗ ಉಮ್ಮೀದ್ ಉಮ್ಮೀದ್ ಅನ್ನುವ ಒಂದು ಕಾನೂನನ್ನ ಪರಿಚಯಿಸಿದ್ದೀರಲ್ಲ ಈ ಉಮ್ಮೀದು ಯಾರಿಗೆ ಇದು ದುರ್ಬಲರಾದ ಸಮುದಾಯವನ್ನು ಮೇಲಕ್ಕೆ ಎತ್ತಲು ಅಲ್ಲ ಇದು ಸಮುದಾಯದ ಒಕ್ಕು ಸೊತ್ತನ್ನು ಉಳಿಸಲು ಅಲ್ಲ ಮತ್ತೆ ಬಡವರ ನಿರ್ಗತಿಕರ ಅಸಹಾಯಕರ ವಿಧವೆಯರ ಆ ಅಣ್ಣದ ಬಟ್ಟಲನ್ನು ಬಂಡವಾಳ ಶಾಹಿಗಳ ತಟ್ಟೆಗೆ ಹಾಕುವ ಪ್ರಯತ್ನ ಇದನ್ನು ನಾವು ಗುರುತಿಸಿದ್ದೇವೆ ಇದನ್ನು ನಾವು ಸೋಲಿಸಲಿದ್ದೇವೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ ಬಯಸುತ್ತೇವೆ ಮಹನೀಯರೇ ನಮ್ಮ ಬಗ್ಗೆ ನಿಮಗೆ ಕಾಳಜಿ ಬಂತ ಇವಾಗ ನಮ್ ಗೊತ್ತು ಅದೇನೆಂದರೆ ಇಲ್ಲಿ ದೇಶದ ಚೀನಾ ನಮ್ಮ ದೇಶವನ್ನ ಒತ್ತುವರಿ ಮಾಡ್ತಾ ಇರುವಾಗ ಅಲ್ಲಿ ಡ್ರೋನ್ ಹಾರಾಡೋದಿಲ್ಲ ಯಾರೋ ಬಡಪಾಯಿ ಮುಸಲ್ಮಾನ ಅವನ ಮಸೀದಿಯ ಆ ಟೆರಸ್ನ ಮೇಲೆ ನಮಾಜು ಮಾಡುವಾಗ ಅಲ್ಲಿ ಹಾರುತ್ತ ಡ್ರೋನ್ ಯಾಕಿಲ್ಲ ಚೀನದ ಗಡ್ಡಿಯಲ್ಲಿ ನಮ್ಮ ಡ್ರೋನ್ ಯಾಕೆ ಹಾರಾಡೋದಿಲ್ಲ ಅದೇ ರೀತಿ ವಿದೇಶಕ್ಕೆ ಗರಿಷ್ಠ ಪ್ರಮಾಣದಲ್ಲಿ ಗೋ ಮಾಂಸ ರಫ್ತಾಗುವಾಗ ಮಾತ್ರವಲ್ಲ ಈ ದೇಶದಲ್ಲಿ ಎಪ್ಪತ್ತೈದು ಶೇಕಡ ಮುಸಲ್ಮಾನರು ಹದಿಮೂರು ಹದಿನಾಲ್ಕು ಶೇಕಡ ಇರೋದು ಎಲ್ರೂ ಮಾಂಸ ತಿನ್ನೋರಲ್ಲ ಆದರೆ ಎಪ್ಪತ್ತೈದು ಶೇಕಡ ಮಾಂಸ ಭೂಜಿಗಳು ಇರುವಾಗ ಮತ್ತೆ ಯಾಕೆ ಮುಸಲ್ಮಾನರ ಮೇಲೆ ಗುಂಪು ಹತ್ಯೆ ನಡೆಯುತ್ತದೆ ಅನ್ನೋದಕ್ಕೆ ಉತ್ತರ ಕೊಡಬೇಕಾದದ್ದು ಈ ಮುಸಲ್ಮಾನರ ಬಗ್ಗೆ ಕಾಳಜಿ ವಹಿಸುವವರಾಗಿದ್ದಾರೆ ಅದೇ ರೀತಿ ವಿದೇಶದ ಅರಬ್ಗಳು ಬರುವಾಗ ಅರಬಿ ಅರಬ್ ದೊರೆಗಳು ಬರುವಾಗ ಅವರಿಗೆ ಕಾರ್ಪೆಟ್ ರೆಡ್ ಕಾರ್ಪೇಟ್ ಹಾಕುವಾಗ ಈ ದೇಶದ ಬಡಪ್ಪ ಈ ಮುಸಲ್ಮಾನರ ಮಸೀದಿಗಳಿಗೆ ಟಾರ್ಪಲ್ ಹಾಕೋದು ಇದು ಯಾವ ನೈತಿಕತೆ ಅಂತ ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡಲು ನಾವು ಬಯಸ್ತೇವೆ ಮನೆಯರೇ ಸುಳ್ಳುಗಳನ್ನು ನಿರಂತರವಾಗಿ ಹೇಳುತ್ತಾ ನಮ್ಮ ಮೇಲೆ ದಬ್ಬಾಳಿಕೆ ಮಾಡುವಾಗ ಒಂದು ವಿಚಾರ ಬೆ ನಮ್ಮ ಬೆಳ್ತಂಗಡಿಯಲ್ಲಿಯೂ ಕೂಡ ಸಾಂಸ್ಕೃತಿಕ ಕಲೆಯಲ್ಲಿಯೂ ಕೂಡ ಮುಸಲ್ಮಾನರನ್ನು ಅಪಹಾಸ್ಯ ಮಾಡುವ ಮುಸಲ್ಮಾನರನ್ನು ಅವಹೇಳನ ಮಾಡುವಂತಹ ಈ ಕಾರ್ಯಗಳನ್ನು ಮಾಡುವಾಗ ಆಲೋಚಿಸಿ ಇದು ನ್ಯಾಯವ ಇದು ಈ ಭೂಮಿಯಲ್ಲಿ ಮಾಡುವ ಸತ್ಯವ ಆದ್ದರಿಂದ ವಕ್ಫಿನ ಬಗ್ಗೆ ಅನೇಕ ತಪ್ಪು ಸಂದೇಶಗಳನ್ನು ಇಡ್ತಾ ಇದ್ದಾರೆ ರೈತರ ಭೂಮಿಯನ್ನ ಕಬಲಿಸ್ತಾ ಇದೆ ವಕ್ಫು ಅಂತ ವಕ್ಫಿಗೆ ಒಂದು ಭೂಮಿಯನ್ನ ಒಕ್ ಮಾಡಕ್ಕೆ ಆಗಲ್ಲ ಒಕ್ಕು ಮಾಡಿದ ಭೂಮಿಯನ್ನು ಅದು ರಕ್ಷಣೆ ಮಾಡುವುದೇ ವಿನ ಮತ್ತೊಂದು ಭೂಮಿಯನ್ನು ಪಡೆಯಲ್ಲ ಅಕ್ರಮ ಭೂಮಿಯನ್ನು ಪಡೆಯೋದು ವಕ್ಫಿಗೆ ಸಾಧ್ಯ ಇಲ್ಲ ಮಾತ್ರವಲ್ಲ ವಕ್ಫ್ ಅನ್ಯಾಯದ ಭೂಮಿಯಿಂದ ಒಂದು ಮಸೀದಿ ಕಟ್ಟಲಾಗಲ್ಲ ಅನ್ಯಾಯದ ಸೊತ್ತಿನಿಂದ ಒಂದು ಮದ್ರಸ ಕಟ್ಟಲಾಗಲ್ಲ ಅದು ಸ್ವೀಕಾರ್ಯವಲ್ಲ ಅನ್ನುವ ಸತ್ಯವನ್ನು ಕೂಡ ಅರಿತುಕೊಳ್ಬೇಕಾಗಿದೆ ಕೆಲವು ಸ್ವಾಮೀಜಿಗಳು ಮಾತನಾಡ್ತಾರೆ ಮಂದಿರ ಮಸೀದದ ಮಸೀದಿ ಮಂದಿರ ಭಟಗಳ ಭೂಮಿಯು ಅವರು ಕಬಲಿಸ್ತಾರೆ ಅಂತ ಇದು ಬರೀ ಸುಳ್ಳಾಗಿದೆ ಅಂತಹ ಪ್ರಯತ್ನ ನಮ್ಮಿಂದಾಗಲೂ ಸಾಧ್ಯವೇ ಇಲ್ಲ ಅದನ್ನು ಅಲ್ಲಾಹನು ತೃಪ್ತಿ ಪಡುವುದಿಲ್ಲ ಅನ್ಯಾಯದ ಸೊತ್ತು ನಮಗೆ ಬೇಕಾಗಿಲ್ಲ ಅದೇ ರೀತಿ ಇನ್ನು ಸುಳ್ಳನ್ನ ವ್ಯಾಪಕವಾಗಿ ಹರಡುವಾಗ ನಮ್ಮ ಎಲ್ಲರೂ ಉಲಮಾಗಳು ಇಲ್ಲಿ ವಿವರಿಸಿದರು ಟ್ರಿಬ್ಯುನಲ್ಗೆ ಅಂತಹ ಒಂದು ಭೂಮಿಯನ್ನು ಬೇನಾಮಿ ಆಸ್ತಿಯನ್ನ ಮಾಡಕ್ಕೆ ಅಲ್ಲಿಗೆ ಹಕ್ಕು ಇದೆ ಅಧಿಕಾರ ಇದೆ ಅಂತ ಇಲ್ಲ ಹೈಕೋರ್ಟ್ ಅದನ್ನ ಸ್ಪಷ್ಟವಾಗಿ ಹೇಳಿದೆ ಆಧಾರಗಳಿಲ್ಲದೆ ಒಂದು ಭೂಮಿಯನ್ನ ವಕ್ಫ್ ಅಂತ ಘೋಷಣೆ ಮಾಡೋಕೆ ಸಾಧ್ಯ ಇಲ್ಲ ಅಂತ ಇನ್ನು ನಮ್ಮ ಕಿರಣ್ ರಿಜಿಜು ಅವರು ಕೂಡ ಆ ಸಂಸತ್ತಿನಲ್ಲಿ ಹೇಳಿದಂತ ಒಂದು ಮಾತು ಇನ್ನೇನು ಈ ತಿದ್ದುಪಡಿ ಬರದೇ ಹೋಗಿದ್ದರೆ ಆ ಸಂಸತ್ತು ಕೂಡ ವಕ್ವಿನ ಪಾಲಾಗುತ್ತಿತ್ತು ಅಂತ ಈ ದೇಶದ ಮಂದಿಯನ್ನ ಏನು ಮಾಡಲು ಯಾಮಾರಿಸುವುದಕ್ಕೋಸ್ಕರ ಅದೊಂದು ತಪ್ಪು ಸಂದೇಶವನ್ನ ಕೊಟ್ಟಿದ್ದಾರೆ ಸಂಸತ್ ಅನ್ನುವುದು ದೇಶದ ಆತ್ಮ ಆ ಆತ್ಮವನ್ನು ಕಬಳಿಸಲು ವಕ್ವಿಗಳ ಯಾರಿಗೂ ಸಾಧ್ಯ ಇಲ್ಲ ಆದರೂ ಕೂಡ ಆ ಸಂಸತ್ತಿನಲ್ಲಿ ನಿಂತುಕೊಂಡು ಹೀಗೆ ಸುಳ್ಳು ಹೇಳಿ ಮುಸಲ್ಮಾನರ ಬಗ್ಗೆ ತಪ್ಪು ಸಂದೇಶಗಳನ್ನ ಹರಡಿ ಈ ರೀತಿಯಲ್ಲಿ ತೊಂದರೆಯನ್ನ ಮಾಡ್ತಾ ಇರುವಾಗ ನಾವು ಒಂದು ರೀತಿ ಆಲೋಚಿಸಬೇಕಾಗಿದೆ ವಕ್ಪು ಭೂಮಿ ಕಬಲಿಕೆಯಾದ ಆ ವಕ್ಪು ಭೂಮಿ ಒಂದು ತಿಂಗಳಿಗೆ ಎಪ್ಪತ್ತೈದು ಲಕ್ಷ ಪವರ್ ಬಿಲ್ ಕಟ್ಟುವಂತಹ ಆ ಮುಂಬಯ್ಯ ಆಂಟನಿಯಾ ಅನ್ನುವ ನಿಮ್ಮ ಮಿತ್ರನ ಆ ಒಂದು ಅರಮನೆಯನ್ನಾದರೂ ವಕ್ಕು ಭೂಮಿಗೆ ಅದನ್ನು ಬಿಟ್ಟುಕೊಡಲು ಸಾಧ್ಯವಾಗುವುದಾದರೆ ಅದಾಗಿದೆ ಕಾಳಜಿ ಮುಸಲ್ಮಾನರ ಬಗ್ಗೆ ಇರುವ ಕಾಳಜಿ ಮತ್ತೆ ಇದನ್ನು ಮಾಡಬೇಕಾದರೆ ಉಮ್ಮೀದ್ ಉಮ್ಮಿದ್ ಅಂತೀರಲ್ಲ ಯಾಕೆ ಗುಂಪು ಹತ್ತಿಯನ್ನ ತಡೆಯಲಾಗುತ್ತಿಲ್ಲ ಯಾಕೆ ಮೀಸಲಾತಿಯನ್ನ ತಡೆಯುತ್ತೀರಾ ಯಾಕೆ ವಿದ್ಯಾರ್ಥಿ ವೇತನವನ್ನ ತಡೆಯುತ್ತೀರಾ ಯಾತೆ ಯಾಕೆ ಜೈಕಾರ ಹಾಕುವುದಕ್ಕೋಸ್ಕರ ಗುಂಪು ಹತ್ಯೆ ಒಂಬು ಹತ್ತೆಯನ್ನು ಹಲ್ಲೆಯನ್ನು ಮಾಡ್ತೀರಾ ವ್ಯಾಪಾರವನ್ನು ತಡೆಯಲಾಗುತ್ತೆ ಬಟ್ಟೆಯನ್ನು ತಡೆಯಲಾಗುತ್ತೆ ಅನ್ನ ಆಹಾರವನ್ನು ನಿರ್ಬಂಧಿಸಲಾಗುತ್ತೆ ಬಾಡಿಗೆ ಮನೆಯನ್ನು ತಡೆಯಲಾಗುತ್ತೆ ನಮಾಜನ್ನು ಕೂಡ ಮಸೀದಿಯಲ್ಲಿ ಮಾಡಲು ಅವಕಾಶ ಮಾಡೋದಿಲ್ಲ ಮತ್ಯಾವ ಉಮ್ಮಿದು ಮತ್ಯಾವ ಉಮ್ಮೀದು ಆದ್ದರಿಂದ ಈ ಉಮ್ಮೀದನ್ನ ಕಡಲಿನ ಆಚೆ ಸಾಗರದ ಆಚೆ ಬಿಸಾಡುವ ಆ ಧೈರ್ಯದಿಂದ ಆ ಛಲದಿಂದ ಈ ಜನಸ್ತೋಮ ಬಂದಿದೆ ಇದರಲ್ಲಿ ನಾವು ಯಶಸ್ಸು ಕಾಣುತ್ತೇವೆ ಅನ್ನುವುದಾಗಿದೆ ಇನ್ನೂ ಒಂದು ವಿಚಾರ ಕೊನೆಯದಾಗಿ ನನಗೆ ಹೇಳಲಿಕ್ಕಿರೋದು ಮುಲ್ಲಾಗಳು ಅಂತ ತಮಾಷೆ ಮಾಡಬೇಡಿ ಮುಲ್ಲಾಗಲು ಅಂತ ತಮಾಷೆ ಮಾಡಬೇಡಿ ಮುಲ್ಲಾಗಲು ಅಂದರೆ ಈ ದೇಶಕ್ಕಾಗಿ ಹೋರಾಡಿದವರು ಈ ದೇಶಕ್ಕಾಗಿ ರಕ್ತವನ್ನ ಕೊಟ್ಟವರು ಮುಲ್ಲಾಗಲು ಈ ದೇಶಕ್ಕಾಗಿ ಫತುವ ಕೊಟ್ಟಿದ್ದಾರೆ ದಾರು ಹರ್ಬು ಅಂತ ಮುಲ್ಲಾಗಲು ಆ ಜೈಲ್ನಲ್ಲಿ ಜೀವನ ತೆತ್ತಿದ್ದಾರೆ ಹೈದರಾಬಾದಿನ ಅಲಿಯುದ್ದೀನ್ ಅಲಿ ಹೈದರ್ ಅಲ್ಲಿ ಜೀವ ತೆತ್ತಿದ್ದಾರೆ ಕ್ಷಮಾಪನೆಯನ್ನು ಕೇಳಲಿಲ್ಲ ಇದನ್ನು ಕೂಡ ಮನವರಿಕೆ ಮಾಡಬೇಕು ಅದೇ ರೀತಿ ಶಹಾದತ್ ಧುವ ಮಾಡಿದ ಇಲಾಹಿ ನಸೀಬ್ ಯುದ್ಧ ಭೂಮಿಯಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡುವಾಗ ಯಾ ಅಲ್ಲಾ

ಅದೆಷ್ಟೋ ಹೋರಾಟಗಾರರು ನಮ್ಮಿಂದ ಮುಂದೆ ಅಗಲಿ ಹೋಗಿದ್ದಾರೆ ನಾವು ಕೂಡ ಮುಂದಿನ ದಿನಗಳಲ್ಲಿ ಹೋರಾಟಕ್ಕೆ ಖಂಡಿತ ಇದಕ್ಕಿಂತ ದೊಡ್ಡದಾದ ಹೋರಾಟ ಬೇರೆ ಯಾವುದಕ್ಕೂ ಅಲ್ಲ ಬೇರೆ ಧರ್ಮದವರ ಹಕ್ಕನ್ನು ಕಸಿಯುವುದಕ್ಕಲ್ಲ ಬೇರೆಯವರಿಗೆ ಅನ್ಯಾಯ ಮಾಡುವುದಕ್ಕಲ್ಲ ಬರೀ ನಾವು ಮಾಡುವುದು ಯಾತಕ್ಕೆ ಅಂದರೆ ನಮ್ಮ ಹಕ್ಕನ್ನು ಉಳಿಸುವುದಕ್ಕೋಸ್ಕರ ಈ ಭಾರತವನ್ನು ಉಳಿಸುವುದಕ್ಕೋಸ್ಕರ ಸಂವಿಧಾನವನ್ನು ಉಳಿಸುವುದಕ್ಕೋಸ್ಕರ ಆದ್ದರಿಂದ ಈ ಮಹನೀಯವಾದ ಈ ವೇದಿಕೆಯಲ್ಲಿ ಹೇಳಲಿಕ್ಕಿರುವುದು ಇರುವುದು ನಮಗೆ ಎಷ್ಟೇ ಹಿಂಸೆ ಕೊಟ್ಟರೂ ಕೂಡ ನಮ್ಮ ಜನ ಸಮುದಾಯದವರ ಎಷ್ಟೇ ರಕ್ತ ಹರಿದರೂ ಕೂಡ ಎಷ್ಟೇ ತೊಂದರೆಗಳು ಕೊಟ್ಟರೂ ಕೂಡ ಈ ಭಾರತ ಭಾರತವಾಗಿ ಉಳಿಯುತ್ತದೆ ಈ ಸಂವಿಧಾನ ಸಂವಿಧಾನವಾಗಿ ಉಳಿಯುತ್ತದೆ ಅವತ್ತು ಬ್ರಿಟಿಷರೊಂದಿಗೆ ಹೋರಾಡುವುದು ವ್ಯರ್ಥ ಅಂತ ನೀವು ಹೇಳಿದ್ದೀರಲ್ಲ ನಿಮ್ಮೊಂದಿಗೆ ಆಳದ ಮರದ ಜೊತೆಗಿರುವ ಅದರ ಅಡಿಯಲ್ಲಿರುವ ಎಲ್ಲರೊಂದಿಗೂ ನಮಗೆ ಹೇಳಲಿಕ್ಕೆ ಇರುವುದು ಮುಸಲ್ಮಾನನ್ನು ಬಿಟ್ಟು ಮುಸಲ್ಮಾನರನ್ನು ಬದಿಗೆ ಸರಿಸಿ ಮುಸಲ್ಮಾನರನ್ನು ಹೊರಗೆ ಕಳುಹಿಸಿ ಇಲ್ಲಿ ನಾವು ಆರಾಮವಾಗಿರ್ತೇವೆ ಅನ್ನುವುದು ಆ ಭಾವನೆ ನಿಮ್ಮಲ್ಲಿ ಇದ್ದರೆ ಅಥವಾ ಮುಸಲ್ಮಾನರ ಹಕ್ಕನ್ನು ನಾವು ಪಡೆದುಕೊಳ್ಳುತ್ತೇವೆ ಎನ್ ಆರ್ ಸಿ ಅದೆಲ್ಲ ನಮಗೆ ಸಿಗುತ್ತೆ ಅಂತ ಕನಸು ಕಂಡಿರ ಅದೇ ಇವತ್ತು ಆ ಭೂಮಿಯೆಲ್ಲ ನಮಗೆ ಸಿಗುತ್ತೆ ಅಂತ ಕನಸು ಕಾಣ್ತೀರಾ ಅದು ನಡೆಯಲ್ಲ ಅನ್ನುವ ಆ ಮಾತನ್ನು ಕೂಡ ಅದು ವ್ಯರ್ಥ ಮೋಹ ಅಂತ ಹೇಳುತ್ತಾ ವಾಹುರು ದೇವನ ಅಲ್ಲಿ ಜಯವಾಗಲಿ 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 ಒಕ್ಕು ವಿರುದ್ಧ ಹೋ ತಿದ್ದುಪಡಿ ವಿರುದ್ಧ ಹೋರಾಟಕ್ಕೆ ಜಯವಾಗಲಿ